Hi friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟ್ನಲ್ಲಿರುವಂತಹ ಹೋಲ್ಸೇಲ್ ಶಾಪ್ ಅಂತಲೇ ಹೇಳ್ಬೋದು. ಇಲ್ಲಿ ಸ್ಯಾರಿಗಳು ನಿಮಗೆ ತುಂಬ ಒಳ್ಳೆ ಕಲೆಕ್ಷನ್ಗಳು ಸಿಗ್ತಾ ಇದೆ. ಓನ್ಲಿ ಫಾರ್ ಹೋಲ್ಸೇಲ್ ಅಂತಲೇ ಹೇಳ್ಬೋದು, ನೋ ರಿಟೇಲ್ ಆಪ್ಷನ್. ಹಾಗೆ ಇಲ್ಲಿ ರೀಸೇಲರ್ಗಳಿಗೆ ತುಂಬ ಒಳ್ಳೆ ಅವಕಾಶ ಅಂತ ಹೇಳ್ಬೋದು. This is a right place ಅಂತಲೇ ಹೇಳ್ಬೋದು. ಈ ಒಂದು ಶಾಪ್ನ ಹೆಸರು ನ್ಯೂ ಪ್ರಮೋದ್ ಡಿಸ್ಟ್ರಿಬ್ಯೂಟರ್ ಅಂತ. ಸೊ ಇವ್ರ ಹತ್ರ ಓನ್ಲಿ ಫಾರ್ ಹೋಲ್ಸೇಲ್ನಲ್ಲಿ ಕಲೆಕ್ಷನ್ಗಳು ಸಿಗ್ತಾ ಇದೆ. ಸೊ ಹಂಡ್ರೆಡ್ ರುಪೀಸಿಂದ ಸ್ಯಾರಿಯಲ್ಲಿ ಶುರುವಾಗ್ತಾ ಇದೆ. ರೀಸೇಲರ್ಗಳಿಗೆ ಇಲ್ಲಿ ಹಂಡ್ರೆಡ್ ರುಪೀಸ್ಗೆ ಪರ್ಚೇಸ್ ಮಾಡಿ ತ್ರೀ ಹಂಡ್ರೆಡ್ ರುಪೀಸ್ಗೆ ಆರಾಮ್ಸೆಗೆ ಸೇಲ್ ಮಾಡ್ಬೋದು. ಅಂತ ಒಳ್ಳೆ ಅವಕಾಶ ಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ಈ ಶಾಪ್ನ ನೀವು ವಿಸಿಟ್ ಮಾಡಲೇಬೇಕಾಗುತ್ತೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಗಳನ್ನ ಇಟ್ಟಿದ್ದಾರೆ. ಸೊ ಟ್ರಸ್ಟೆಡ್ ಆಗಿ ನೀವು ನಂಬ್ಕೊಂಡು ಕೂಡ ಖಂಡಿತವಾಗ್ಲೂ ಇಲ್ಲಿ ಬರಬಹುದು. ತುಂಬ ಒಳ್ಳೆ ಕಲೆಕ್ಷನ್ಗಳನ್ನ ಇಟ್ಟಿದ್ದಾರೆ. ಸೊ ಈ ಒಂದು ಶಾಪ್ ಎಲ್ಲಿ ಬರುತ್ತೆ ಅಂದರೆ ಚಿಕ್ಕಪೇಟೆಯಲ್ಲಿ ಬಾಲಾಜಿ ಟೆಂಪಲ್ಗೆ ನಿಯರ್ ಆಗಿ ಬರುವಂಥದ್ದು. ಸೊ ಇಲ್ಲಿ ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಒಂದು ಟೆನ್ ಪೀಸ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. Only for wholesale, no retail option ಕೂಡ ಅಂತ ನಾನು ನಿಮಗೆ ಖಂಡಿತವಾಗ್ಲೂ ಪದೇ ಪದೇ ಹೇಳ್ತಾ ಇದ್ದೀನಿ. ಒಳ್ಳೊಳ್ಳೆ ಕಲೆಕ್ಷನ್ಗಳಿದ್ದಾರೆ, ಬನ್ನಿ ಫ್ರೆಂಡ್ಸ್ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ಯಾರಿಗಾದರೂ ಈ ಸೀರೆಗಳಲ್ಲಿ ಇಷ್ಟ ಆಗಿರುವಂಥದ್ದು ಯಾವುದಾದ್ರೂ ಕಲೆಕ್ಷನ್ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅದರಲ್ಲಿರುವಂಥ ಕಲೆಕ್ಷನ್ಗಳನ್ನ ನೀವು ಸ್ಕ್ರೀನ್ಶಾಟ್ ಮಾಡಿ ಅವರಿಗೆ ವಾಟ್ಸಪ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಈ ಒಂದು ಸ್ಯಾರಿನ ಪರ್ಚೇಸ್ ಕೂಡ ಮಾಡ್ಬೋದು. ಹಾಗೆ ಇಲ್ಲಿ ಕೊರಿಯರ್ ಆಪ್ಷನ್ ಇದೆ, ವರ್ಲ್ಡ್ ವೈಡ್ ಶಿಪ್ ಇದೆ, ಹಾಗೆ ವಿಡಿಯೋ ಕಾಲ್ ಆಪ್ಷನ್ ಕೂಡ ಇಲ್ಲಿದೆ. ಇನ್ನು ನೀವು ಈ ಒಂದು ಶಾಪ್ನ ಲೊಕೇಶನ್ ಎಲ್ಲಿ ಬರುತ್ತೆ ಅನ್ನೋದಾದರೆ ಖಂಡಿತವಾಗ್ಲೂ ನೀವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಶಾಪ್ ಡೀಟೇಲ್ಸ್ ಎಲ್ಲ ಪೂರ್ತಿಯಾಗಿರುತ್ತೆ. ಸೊ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಶಾಪ್ನ ನೀಟಾಗಿ ಗೈಡ್ ಮಾಡ್ತಾರೆ.
ಸರ್ ನಮಸ್ತೆ, ಹೇಳಿ ಸರ್, ನಿಮ್ಮ ಶಾಪ್ ಬಗ್ಗೆ ಹೇಳಿ.
ನಮಸ್ತೆ ಮೇಡಮ್. ನ್ಯೂ ಪ್ರಮೋದ್ ಡಿಸ್ಟ್ರಿಬ್ಯೂಟರ್ ಹೋಲ್ಸೇಲ್ ಅಂಗಡಿ, ಪೂರ್ತಿ ಹೋಲ್ಸೇಲ್.
ಹಾಂ, ಓಕೆ. ಇಲ್ಲಿ
ಒನ್ ಪೀಸ್ ಎರಡು ಪೀಸ್ ಏನು ಕೊಡಲ್ಲ ಮೇಡಮ್, ಬರೀ ಹೋಲ್ಸೇಲ್ ಮಾತ್ರ.
ಹ್ಞೂ ಇಲ್ಲಿ ಸ್ಯಾರೀಸ್ ಕಲೆಕ್ಷನ್ಗಳು ಮಾತ್ರ ಸಿಗ್ತಾ ಇದೆ.
ಬರೀ ಮಿನಿಮಮ್ ಪರ್ಚೇಸ್ ಮೇಡಮ್ ಮೂರು ಸಾವಿರದು ಸ್ಟಾರ್ಟಿಂಗ್ ಇದೆ, three thousand purchasing starting.
ಹಾಂ ಹ್ಞೂ Okay.
Okay, ಇದು hundred rupees sarees,
ಹಾಂ, ಸೊ ಹ್ಞೂ
two hundred design ಸಿಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ವಿದೌಟ್ ಬ್ಲೌಸ್, ಬ್ಲೌಸ್ ಸಿಗಲ್ಲ ಇದರಲ್ಲಿ. ನೂರು ಹಾಂ ಓಪನ್ ಹೇಳ್ತೀನಿ.
ಬ್ಲೌಸ್ ಇಲ್ಲ. ಹಾಂ ಹ್ಞೂ
ಲೈಕ್ ಕ್ವಾಲಿಟಿ ಬಟ್ಟೆ ಚೆನ್ನಾಗಿದೆ. ಗಿಫ್ಟಿಂಗ್ ಪರ್ಚೇಸ್, ಮದುವೆ ಫಂಕ್ಷನ್, ಹೋಲ್ಸೇಲ್ ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ.
ಹಾಂ, ಡೈಲಿ ವೇರ್ ಡೈಲಿ ವೇರಿಗೆ ತುಂಬ ಚೆನ್ನಾಗಿರುತ್ತೆ. ಹೌದು, ಹಂಡ್ರೆಡ್ ರುಪೀಸ್.
ಬರೀ ಹಂಡ್ರೆಡ್ ರುಪೀಸ್. ಇದರಲ್ಲಿ ಟೂ ಹಂಡ್ರೆಡ್ ಡಿಸೈನ್ ಸಿಗುತ್ತೆ.
ಹಾಂ ಹ್ಞೂ
ಬರೀ ಸ್ಯಾಂಪಲ್ ಮಾತ್ರ ತೋರಿಸ್ತೀನಿ ನಿಮ್ಗೆ.
ಹ್ಞೂ
ಇದೆ ಹಾಂ, ಆಪೋಸಿಟ್ ಅಂಗಡಿ ನೈಟಿ ನೈಟಿ ಬೇಕೋ ಸಿಗುತ್ತೆ.
ನಿಮ್ಮ ಹತ್ರ ತ್ರೀ ಶಾಪ್. ಹಾಂ,
ಟಾಪ್ ಅಂಗಡಿ ಬೇಕಾ ಸಪ್ರೇಟ್ ಇದೆ. ಇದು ಹೋಲ್ಸೇಲ್, ಇದು ಸಾರೀಸ್ ಮಾತ್ರ ಹೋಲ್ಸೇಲ್.
ಓಕೆ. ಹಾಂ ಹ್ಞೂ ಸೊ ಎಲ್ಲನೂ ಕೂಡ hundred rupees range.
ಓಕೆ,
With blouse ಇದೆಯಾ? ನೆಕ್ಸ್ಟ್ ವಿತ್ ಬ್ಲೌಸ್
ಇದು ಹಾಕಿದೆ ಎಲ್ಲ ಹಂಗೆ.
ಸೊ ಇದೆಲ್ಲ ವಿತ್ ಬ್ಲೌಸು. ಹ್ಞೂ
ನಮ್ಮದೇ ಅಂಗಡಿ. ಹೌದು.
ಹಾಂ, ಏನಪ್ಪ ಮತ್ತು ನಾವು ಭಗವಾನ್ with blouse
ಹಾಂ, ಬನ್ನಿ.
with blouse. ಹಾಂ, One sixty five rupees.
one sixty five rupees.
ಈ ಕಡೆ ಬಂದ್ಬಿಡಿ ನೀವು, ಈ ಕಡೆ ಬಂದ್ಬಿಡಿ.
ಇಲ್ಲಿ ಬಂದ್ಬಿಡಿ ಮೇಡಮ್.
ನಾನು ಅಂಗಡಿಯನ್ನು ಇದೆ ಇಂಥ ಕಡೆ ಇದೆ ಅಂತ.
ಸೂಪರ್. ಆಪಲ್ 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 ಬೇಕಲ್ಲ, ಆಪಲ್.
ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಡಿಸೈನ್ ತುಂಬ ಕಳಿಸ್ತೀನಿ ಮೇಡಮ್. ಬೇಕಾದ್ರೆ ವಿಡಿಯೋ ಕಾಲ್ ಆಪ್ಷನ್ ಇದೆ. ಲೇಕಿನ್ ಪೂರ್ತಿ ಹೋಲ್ಸೇಲ್.
ಓಕೆ. ಹ್ಞೂ.
ಮೂರು ಸಾವಿರ ಮಿನಿಮಮ್ ಪರ್ಚೇಸ್ ಇದೆ.
ಓಕೆ, ಹಾಂ.
Three thousand.
ಹ್ಞೂ.
G S T separate ಇದೆ, ಕೊರಿಯರ್ ಚಾರ್ಜ್ ಸಪ್ರೇಟ್ ಇದೆ.
ಹ್ಞೂ.
Okay madam.
Okay, ಹಾಂ.
ಒಳ್ಳೆ ಎಷ್ಟು ಸೀರೆ ತಗೋಬೇಕು? ಐದು ಸೀರೆ ಬೇಕಾಗ್ತೈತೆ.
ಐದು ಸೀರೆ ಮಿನಿಮಮ್.
ಐದು ಸೀರೆ colour.
ಹ್ಞೂ
Two hundred rupees.
Chiffons. So ಇದು ಟೂ ಹಂಡ್ರೆಡ್ ರೇಂಜು.
ಹಾಂ
ಹ್ಞೂ.
With blouse madam, with blouse.
okay. Georgette, chiffon, two hundred rupees only.
ಹ್ಞೂ.
Marble
ಇದೆಲ್ಲ ಶಿಫಾನ್ ಸ್ಯಾರೀಸಾ?
ಹಾಂ,
ಎಲ್ಲ ಶಿಫಾನು ಮಾರ್ಬಲ್ ಮೇಡಮ್ ಅದು.
ಹ್ಞೂ.
Two hundred.
ಇಷ್ಟೇನಾ?
मैं बॉक्स आए नहीं भाई,
ಹಾಂ,
ಇಷ್ಟೇನಾ ಕಲರ್ಸು?
ಬಾಕ್ಸ್ ಲಾವ್ नहीं. ಹಾಂ, ಕ್ವಾಲಿಟಿ ಫೈನ್, ಬಟ್ಟೆ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ.
ಹಾಂ. ಹ್ಞೂ.
Two eighty rupees only.
Two eighty rupees. ಹ್ಞೂ.
हाँ, वो होने के
ಓಕೆ, ಹಾಂ. ಸೊ ಇದು ಆಫೀಸ್ ವೇರ್ಗೆ, ಡೈಲಿ ವೇರ್ಗೆ ಎಲ್ಲದೂ ಕೂಡ ತುಂಬ ಚೆನ್ನಾಗಿರುತ್ತೆ.
Two hundred. ಹಾಂ, ಟೂ ಹಂಡ್ರೆಡ್ ಡಿಸೈನ್ ಸಿಗುತ್ತೆ ಇದರಲ್ಲಿ.
Two hundred designs.
ಹಾಂ,
Okay.
ಮೂರು ಸೀರೆ ಬೇಕು.
ಡಿಸೈನ್ ನೋಡಿ ಮೇಡಮ್,
ಹ್ಞೂ.
ಮೂರು ಸೀರೆ. ಹ್ಞೂ, ಯಾವುದು ಸೆಲೆಕ್ಟ್ ಮಾಡಿದ್ದೀನಿ, ಮೊಬೈಲ್ನಾಗ ತೋರಿಸ್ತೀನಿ.
ತುಂಬ ಸಾಫ್ಟ್ ಬಟ್ಟೆ ಇದೆ ಮೇಡಮ್,
ಮೂರು ಸೀರೆ ಬೇಕು, ಐದು
ಹ್ಞೂ.
ತುಂಬ ಸಾಫ್ಟ್
ಸೀರೆ ತಗೋ.
ಸೊ ಇದೆಲ್ಲ ಏನು ಕ್ಲಾತ್ ಸರ್ ಇದೆಲ್ಲ?
ಜಾರ್ಜೆಟ್ ಬಟ್ಟೆ ಇದೆ ಮೇಡಮ್.
ಜಾರ್ಜೆಟ್.
ಹಾಂ,
ಹಾಂ, ಹೌದು, ತುಂಬ ಸಾಫ್ಟ್ ಇದೆ.
ಮೊಬೈಲ್ನಲ್ಲಿ ಕಳಿಸ್ತೀನಿ.
full soft.
ಹ್ಞೂ.
Two eighty rupees.
Weightless saris ಅಂತಲೇ ಹೇಳ್ಬೋದು.
Weightless. ಹಾಂ,
ಓಪನ್ ಮಾಡ್ಬೋದಾ?
ಬರೀ ಸ್ಯಾಂಪಲ್ ಮಾತ್ರ ತೋರಿಸಿದೆ ನಿಮಗೆ.
ಹಾಂ.
ಇದು ವಾಟ್ಸಪ್ನಲ್ಲಿ ನೀವು ಹಾಯ್ ಹೇಳಿ, ಬೇಕಾದ್ರೆ ವಿಡಿಯೋ ಕಾಲ್ ಆಪ್ಷನ್ ಇದೆ.
ಮನೇಲಿದೆ ತೋರಿಸ್ತೀರಾ?
ಟೂ ಹಂಡ್ರೆಡ್ ಡಿಸೈನ್ ಸಿಗುತ್ತೆ ಇದರಲ್ಲಿ.
ಅಲ್ಲ, ತೋರಿಸ್ತೀರಾ? ಸೀರೆ
ಓಕೆ.
ಡಿಸೈನ್ ನಾ ಮಾತ್ರ ದಿನ ಚೇಂಜ್ ಬರುತ್ತೆ.
ಓಕೆ.
ಓಕೆ,
ಹ್ಞೂ.
ಒಂದು ಸತಿ ತೋರಿಸಿದ್ರೆ ತಗೋಬೋದು.
catalogue piece madam,
ತಗೊಂಡಿದ್ದೀನಿ ಮೊಬೈಲ್ನಲ್ಲಿ ಕಳಿಸ್ತೀನಿ ಅವ್ರಿಗೆ.
ಕ್ಯಾಟ್ಲಾಗ್. ಹಾಂ.
ಅವರು ಇನ್ನೆರಡು ಸೀರೆ ಇದ್ದರೆ ತೋರಿಸ್ರಿ, ತಗೊಳ್ತೀನಿ ಅಂತ.
और और दो ಸೀರೆ ಸೆಲೆಕ್ಷನ್ ಕರ.
ಹ್ಞೂ. ಸೊ ತುಂಬ ಚೆನ್ನಾಗಿದೆ ಇದೆಲ್ಲ.
ಹ್ಞೂ, ಓಪನ್ ಮಾಡಿ.
ಇದೆಲ್ಲ ಏನು range sir?
three hundred rupees.
Three hundred rupees.
ಹಾಂ,
ಹಾಂ.
ಒಂದು ಪೀಸ್ ಬೇಕಾ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ.
ಹಾಂ.
ಇಷ್ಟೇನಾ ನೋಡೋದು?
ಸೇಲ್ ಮಾಡೋಕ್ಕೆ ತುಂಬ ಪ್ರಾಫಿಟ್ ಇದೆ,
ಇಷ್ಟೇನಾ?
ಹ್ಞೂ.
ಆರಾಮ್ ಫೈವ್ ಹಂಡ್ರೆಡ್ ತನಕ ಸೇಲ್ ಮಾಡ್ಬೋದು.
ಇನ್ನಿಲ್ಲ
ಹ್ಞೂ. ಓಕೆ, ಹಾಂ.
ತಗೊಳ್ತೀನಿ, ತೋರಿಸು ಒಂಚೂರು.
ಚೆನ್ನಾಗಿದೆ ಇದೆಲ್ಲ. ತ್ರೀ ಹಂಡ್ರೆಡ್ ರುಪೀಸ್ ರೇಂಜು ಚೆನ್ನಾಗಿದೆ.
ಹುಡ್ಕೊಂಡು ಬಂದಿದ್ದೀನಿ.
यानी अगर आप
ನೋಡಿ ಕಲರ್ ಇಷ್ಟೊಂದು
ಇದರಲ್ಲಿ ಕ್ಯಾಟ್ಲಾಗ್ ತುಂಬ ಇದೆ ಮೇಡಮ್.
ಹ್ಞೂ
ಮಿನಿಮಮ್ ಟೆನ್ ಕ್ಯಾಟ್ಲಾಗ್ ಇದೆ ಇದರಲ್ಲಿ. ಬರೀ ಒಂದು ಕ್ಯಾಟ್ಲಾಗ್ ತೋರಿಸಿದೆ.
ಓಕೆ ಹಾಂ ಹ್ಞೂ
ಆಮೇಲೆ ಸಿಲ್ಕ್ ಬಟ್ಟೆ, ಕಾಟನ್ ಬಟ್ಟೆ, ಎಲ್ಲ ಟೈಪ್ ಸ್ಯಾರೀಸ್ ಸಿಗುತ್ತೆ ನಿಮಗೆ.
ಓಕೆ
ಫ್ಯಾನ್ಸಿ ಸ್ಯಾರೀಸ್, ವರ್ಕ್ ಸ್ಯಾರೀಸ್, ಎಲ್ಲ ಆಲ್ ಟೈಪ್ ಸ್ಯಾರೀಸ್ ಸಿಗುತ್ತೆ.
ಡ್ಯಾಮೇಜ್ ತೋರಿಸ್ತೀರಂತ ಡ್ಯಾಮೇಜ್
ಆಲ್ ಟೈಪ್ಸ್ ಅಂದರೆ ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸಿಂದ ಅಪ್ ಟು ಎಷ್ಟುವರೆಗೂ ಸಿಗುತ್ತೆ ಸರ್?
ಆಲ್ ಹಂಡ್ರೆಡ್ ರುಪೀನಲ್ಲಿ ಸ್ಟಾರ್ಟಿಂಗ್ ಇದೆ. ಇದು ನೋಡಿ, ಈ ಥರ ಫ್ಯಾನ್ಸಿ ಬೇಕಾ?
ಹಾಂ
ಎಲ್ಲ ವಿಡಿಯೋ ಹಾಕಕ್ಕೆ ಟೈಮ್ ಇಲ್ಲ, ನಾ ಮಾತ್ರ ಕಸ್ಟಮರ್ ಜಾಸ್ತಿ ಇರುತ್ತೆ, ಅದಕ್ಕೆ ಬರೀ ಸ್ಯಾಂಪಲ್ ಮಾತ್ರ ನಿಮ್ಗೆ ತೋರಿಸ್ತೀನಿ. ಇದು ನೋಡಿ ಫ್ಯಾನ್ಸಿ ಐಟಮ್,
ಹ್ಞೂ ಹ್ಞೂ
अच्छा अच्छा ओपिनियन देंगे क्या है
ಇದು ಬೇರೆ ಡಿಫ್ರೆಂಟಾ.
भाई के मानने का ये नहीं कि बाजार के बंदा ऐसा नहीं सोचना।
ಇದು ನೋಡಿ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಮಾಡೋದು ತುಂಬ ಸಿಗುತ್ತೆ.
ಹ್ಞೂ
ಡ್ಯಾಮೇಜ್ ಇದೆ ತೋರಿಸ್ತೀರಾ?
ಯಾರಿಗೆ ಡೋಲಾ ಸಿಲ್ಕ್ ಕಾಟನ್ ಬೇಕಾ?
डैमेज आदि बाहर
Dola silk
Dola silk,
आदि बाहर
cotton
cotton silk, Dola cotton silk ಚೆನ್ನಾಗಿದೆ ಇದು.
ಯಾಕಂದರೆ ನಾನು ಉತ್ತರದಿಂದ ಬರಬೇಕು, ಇದು ಬೇರೆಯವ್ರು ತಗೊಂಡು ಹೋಗ್ತಾ ಇದ್ದೀನಿ ನಾನು.
ಹ್ಞೂ ಸೊ ಇದೆಲ್ಲ ಏನು ರೇಂಜ್ ಇದೆ ಸರ್?
ನೋಡಿದ್ದೆ ಅಲ್ಲಿ ಬರೋ ಬದಲು ಇಲ್ಲೇ ನೋಡಿಬಿಟ್ರೆ ನನಗೆ easy.
three hundred rupees madam.
Three hundred rupees. ಹಾಂ,
ಒಂದು ಸೀರೆ ತೊಗೊತೀನಿ, ಇದೊಂದು ಸೀರೆ ಓಪನ್ ಮಾಡಿ ಸೀರೆ,
एक दो ಸಿಲ್ಕ್ ಗಾಡಿ only five fifty rupees.
Five fifty rupees. So ಇದೆಲ್ಲ ಏನು silk sir?
Soft silk madam, soft ಸಿಲ್ಕ್ನಲ್ಲಿ heavy quality, ಬಟ್ಟೆ ಫುಲ್ ಗ್ಯಾರಂಟಿ ಇರುತ್ತೆ.
Soft silk, heavy quality.
ಇದು ಯಾರು ಕೊಡಲ್ಲ ನಿಮಗೆ ಫೈವ್ ಫಿಫ್ಟಿ.
Okay ಹಾಂ
ಆರಾಮ ಥೌಸಂಡ್ ಹಂಡ್ರೆಡ್ ರುಪೀಸ್ನಲ್ಲಿ ಇದು ಸೇಲ್ ಮಾಡಬೇಕು.
ಓಕೆ ಹಾಂ
ಮತ್ತು ನಾವೇ
साढ़े पाँच सौ
ಇದೆಲ್ಲ five fifty range.
five Fifty madam.
ಹ್ಞೂ
ಡಿಸೈನ್ ತುಂಬ ಇದೆ ಮೇಡಮ್ ಇದರಲ್ಲಿ.
ಓಕೆ ಹಾಂ
ದಿನ ಹೊಸ ಹೊಸ ಬರುತ್ತೆ. ಪೂರ್ತಿ ಹೋಲ್ಸೇಲ್ ಅಂಗಡಿ, ರಿಟೇಲ್ ಅಂಗಡಿ ಇಲ್ಲ, ಅದು ಪೂರ್ತಿ ಹೋಲ್ಸೇಲ್.
ಓನ್ಲಿ ಫಾರ್ ಹೋಲ್ಸೇಲ್.
ಇಲ್ಲಿ ನೋಡಿ ಕಸ್ಟಮರ್
only for wholesale.
ಹಾಂ ಹ್ಞೂ ಹ್ಞೂ ಹ್ಞೂ
ಕುತ್ಕೊಂಡಿದ್ದಾರೆ, ರೆಗ್ಯುಲರ್ ಕಸ್ಟಮರ್, ಸೇಲ್ ಮಾಡ್ತಾರೆ ಅವ್ರ ಮನೆಯಲ್ಲಿ.
ಓಕೆ ಹಾಂ ಇದೆಲ್ಲ seven fifty rupees
Seven fifty rupees madam, silk ಬಟ್ಟೆ.
Top dyed silk sarees.
silk sarees. ಹಾಂ
ಡಿಸೈನ್ ತುಂಬ ಸಿಗುತ್ತೆ ಇದರಲ್ಲಿ, ಟ್ವೆಂಟಿ ಫೈವ್ ಥರ್ಟಿ ಡಿಸೈನ್ ಸಿಗುತ್ತೆ.
ಹಾಂ
ಇದೊಂದು ಸೀರೆ ಬೆಲೆ ಕೊಡಿ ಒಂಚೂರು, ಒಂದೇ ಕಲರ್ ಆಗುತ್ತೆ.
ಗೋಡೌನ್ನಲ್ಲಿ ಪೂರ್ತಿ ಸ್ಟಾಕ್ ಇರುತ್ತೆ ಮೇಡಮ್. ಬಲ್ಕ್ನಲ್ಲಿ ಬೇಕಾದ್ರೆ ಸಿಗುತ್ತೆ ನಿಮ್ಗೆ ಮನೆಯಲ್ಲಿ. ಹಾಂ ಮೇಡಮ್, ಸಿಗುತ್ತೆ ಮೇಡಮ್.
ಬಲ್ಕ್ ವೈಸಲ್ಲಿ. ಹಾಂ ಓಕೆ ಹಾಂ
ನಾಲ್ಕು ಗೋಡೌನ್ ಇದೆ, ಇದು ಪೂರ್ತಿ ಹೋಲ್ಸೇಲ್.
ಹಾಂ
ಇದು ಜೋಡಿಸ್ತೇನೆ.
ಕಬಾಬ್ ಇದು ನೋಡಿ ಮೇಡಮ್, ಸೆವೆನ್ ಫಿಫ್ಟಿ.
ಇದು ಸೆವೆನ್ ಫಿಫ್ಟಿ ರೇಂಜು.
ಹ್ಞೂ
ಓಕೆ ಹಾಂ ಸೊ ಇದೆಲ್ಲ ಏನು ಕಾ ಏನು ಸಿಲ್ಕ್ ಸರ್ ಇದೆಲ್ಲ?
Top dyed silk sarees madam, top dyed.
Top date, top dyed.
हाँ, top dyed sarees
Okay okay ಹಾಂ
ಸಿಲ್ಕ್ನಲ್ಲಿ ಮೇಡಮ್ ವೆರೈಟಿ ತುಂಬ ಇದೆ. ಇದು ನೋಡಿ, ಇದು ಹಿಂಗೆ ತೋರಿಸಿ,
full ತೋರಿಸಿ.
ಹಾಂ
ಇದು ಫುಲ್ ತೋರಿಸಿ, ಎಲ್ಲ ತೋರ್ಸೋಕೆ ಆಗಲ್ಲ.
ಇದು ಫುಲ್ ಸಿಲ್ಕ್ ಡಿಪಾರ್ಟ್ಮೆಂಟ್, ಸಿಲ್ಕ್ ಡಿಪಾರ್ಟ್ಮೆಂಟ್.
ಇದೆಲ್ಲ ಸಿಲ್ಕ್ ಡಿಪಾರ್ಟ್ಮೆಂಟ್.
ಹೌದು.
ಓಕೆ ಹಾಂ
ಸಿಲ್ಕ್ನಲ್ಲಿ ನಮ್ಮದು ಸ್ಟಾರ್ಟಿಂಗ್ ಫೋರ್ ಫಿಫ್ಟಿನಲ್ಲಿ ಸ್ಟಾರ್ಟಿಂಗ್ ಇದೆ.
four fifty rupees,
ಹಾಂ, ಫೋರ್ ಫಿಫ್ಟಿ ರುಪೀಸ್ನಲ್ಲಿ ಸ್ಟಾರ್ಟಿಂಗ್ ಇದೆ. ನಿಮಗೆ ಥೌಸಂಡ್ ಫೈವ್ ಹಂಡ್ರೆಡ್ ತನಕ ಸಿಗುತ್ತೆ.
thousand five ಹಂಡ್ರೆಡ್ವರೆಗೂ. ಓಕೆ ಹಾಂ.